ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠ ಹಾಲಕೆರೆ ಇಂದು ನಡೆದಂಥ ನೂರ ಎಪ್ಪತ್ತೈದನೇ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಂಥ ಎಲ್ಲ ಭಕ್ತ ಸಮೂಹಕ್ಕೆ ಬಸವರಾಜ ಮಾಮನಿ ಮಾಡೋ ನಮಸ್ಕಾರಗಳು. ಭಾಳ ಜನ ಚಪ್ಪಾಳೆ ತಟ್ಟಿದ್ರೆ ಭಾಳ ಸಂತೋಷ ಅನಿಸ್ತು. ಆದರೂ ಸಂಕೋಚ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತೈತ್ರಿ, ಮನುಷ್ಯ ಯಾವುದಕ್ಕನ ಶಾಣೆತನ ಮಾಡ್ಬೇಕಂತ ಚಪ್ಪಾಳೆ ತಟ್ಲಕ್ಕೆ ಶಾಣೆತನ ಮಾಡ್ಬಾರ್ದಂತ. ನೀವು ಚಪ್ಪಾಳೆ ತಟ್ಟೋದ್ರಿಂದ ಎಷ್ಟು ಬೆನಿಫಿಟ್ ಅದಾವ ಅಂತಂದ್ರೆ, ಒಂದು ಕಲಾವಿದರಿಗೆ ಪ್ರೋತ್ಸಾಹ ಮಾಡಿದಂಗೆ ಆಗ್ತದೆ, ಇನ್ನೊಂದು ಮೈಯಲ್ಲಿ ರಕ್ತ ಸಂಚಾರ ಜಾಸ್ತಿ ಆಗ್ತದೆ. ಇವೆಲ್ಲ ಚಪ್ಪಾಳೆ ತಟ್ಟೋದ್ರಿಂದ ಆಗ್ತದೆ. ದಯವಿಟ್ಟು ಒಂದು ಸಲ ಜೋರಾದ ಚಪ್ಪಾಳೆ ಇರಲಿ. ಹೆಣ್ಮಕ್ಳು ಚಪ್ಪಾಳೆ ತಡ್ಲಕತ್ತಿರಮ್ಮ ಇಲ್ಲಿ ಭಾಳ ಸಂತೋಷ ಆಯ್ತು. ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಹೋಗಿದ್ವಿ, ಅಲ್ಲಿ ಎಲ್ಲ ಹೆಣ್ಮಕ್ಳು ಚಪ್ಪಾಳೆ ತಟ್ತಿದ್ರು, ಒಬ್ಬಕ್ಕೆ ಮಾತ್ರ ಸುಮ್ಮನೆ ಕುಂತಿದ್ಲು. ನಾನು ಕೇಳಿದೆ, ಯಾಕಮ್ಮ ನೀ ಸುಮ್ಮನೆ ಕುಂತಿಲ್ಲ, ಚಪ್ಪಾಳೆ ತಟ್ಟವಲ್ಲಿ ನಗವಲ್ಲಿ ಅಂದೆ ನಾನು. ಆ ಹೆಣ್ಮಗಳಂದ್ಲು, ನಿನ್ನ ಮಾತಿಗೆ ನಾ ಸತ್ರು ಚಪ್ಪಾಳೆ ತಟ್ಟಂಗಿಲ್ಲ ನಗಂಗಿಲ್ಲ ಅಂದ್ಲು. ಯಾಕಂತ ಕೇಳಿದೆ, ನಿನ್ನ ಮುಖ ನಮ್ಮ ಅತ್ತಿದ್ದಂಗೆ ಅದ ಅಂದ್ಲಾಕಿ. ಅವ್ರ ಅತ್ತಿ ಮುಖ ಕಂಡಂಗಾಗಿತ್ತಂತ, ಹಿಂಗಾಗಿ ಚಪ್ಪಾಳೆ ತಟ್ಟಲಿಲ್ಲ ನಗಲಿಲ್ಲ. ಇಲ್ಲಿ ನಿಮ್ಗೆ ನಿಮ್ಮ ಅತ್ತಿ ಮುಖ ಕಂಡಂಗಾಗಿದ್ದಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ. ಕೆಲವೊಂದು ಜನ ಗಂಡಸರು ತಡ್ತಾವೆ ನೋಡ್ರಿ ಪಾಪ, ಅವ್ರ ಅತ್ತಿ ನೆನ್ಸ್ಕೊಂಡು ತಟ್ಟಕತ್ತವು. ಇರಲಿ, ಇದುವರೆಗೆ ನಮ್ಮನ್ನೆಲ್ಲ ನಗಿಸಿದಂಥ ನರಸಿಂಹ ಜೋಶಿಯರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಇರಲಿ ಬಂಧುಗಳು. ನಾವು ಪ್ರಾಣೇಶ್ವರು ಈಗಾಗಲೇ ಹೇಳಿದಾರೆ, ಹಾಸ್ಯ ಎಲ್ಲ ಕಡೆ ಸಿಗ್ತಂತಂದು. ಇಲ್ಲಿ ಭಾಳ ಜನ ಹೆಣ್ಮಕ್ಳು ಬಂದಿರಮ್ಮ, ಭಾಳ ಸಂತೋಷ. ಹೆಣ್ಮಕ್ಳಿಗೆ ಒಂದ ಒಂದು ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ನಿಮ್ಮ ಗಂಡಗೆ ಬೈಲಕ್ಕೆ ಹೋಗ್ಬ್ಯಾಡ್ರಿ. ಬೈದ್ರು ಕೂಡ ಬುದ್ಧಿ ಇಲ್ಲ ಅಂತೇಳಿ ಬೈಲಕ್ಕೆ ಹೋಗ್ಬ್ಯಾಡ್ರಿ. ಭಾಳ ಜನ ಹೆಣ್ಮಕ್ಳು ಗಂಡಗೆ ಏನಂತೇಳಿ ಬೈತಾರೆ, ಬುದ್ಧಿ ಇಲ್ಲ ಅಂತೇಳಿ ಬೈತಾರೆ. ಗಂಡಗೆ ದಯವಿಟ್ಟು ಬುದ್ಧಿ ಇಲ್ಲ ಅಂತೇಳಿ ಬೈಲಕ್ಕೆ ಹೋಗ್ಬ್ಯಾಡ್ರಿ. ಯಾಕಪ್ಪ ಅಂತಂದ್ರೆ ಅವನಿಗೆ ಬುದ್ಧಿ ಇತ್ತಂದ್ರೆ ಹೆಣ್ಮಕ್ಳು ತಮ್ಮ ತಾವ ಗುಸ್ಗುಸ್ ಮಾತಾಡಕ ನಮ್ಮನ್ನ ಯಾಕೆ ಮದುವೆ ಆಗ್ತಿದ್ರು ಅಂತಂದು. ನಿಮ್ಮ ಬಗ್ಗೆ ಏನು ಕೆಟ್ಟದಾಗಿ ಮಾತಾಡಿಲ್ಲಮ್ಮ, ಕೆಟ್ಟದಾಗಿ ಮಾತಾಡೋದಿಲ್ಲ. ಹೆಣ್ಮಕ್ಳ ಬಗ್ಗೆ ಅಪಾರವಾದಂಥ ಗೌರವ ಅದ. ಗಂಡಸರು ಒಂದು ಮಾತನ್ನು ಅರ್ಥ ಮಾಡ್ಕೋಬೇಕು. ಹೆಣ್ಣು ಮಕ್ಕಳು ತಮ್ಮ ಮಕ್ಕಳಿಗಿಂತ ಜಾಸ್ತಿ ಗಂಡನನ್ನು ಪ್ರೀತಿಸ್ತಾರೆ ಬಂಧುಗಳು. ಇದು ಗಂಡಸರು ನಾವು ಅರ್ಥ ಮಾಡ್ಕೋಬೇಕು. ನಾವು ಗಂಡಗೆ ಎಂದ ಬಿಟ್ಟು ಕೊಡಂಗಿಲ್ಲ ಅವರು ಹೆಣ್ಮಕ್ಳು. ಎಕ್ಸಾಂಪಲ್ ಸಹಿತ ಹೇಳ್ತೀನಿ, ಉದಾಹರಣೆ ಸಹಿತ ಹೇಳ್ತೀನಿ. ಎಲ್ಲಿಯಾದರೂ ಹೊರಗೆ ಹೋಗೋ ಮುಂದೆ ಮಕ್ಕಳನ್ನು ಬಾಜು ಮನೆ ಆಂಟಿ ಹತ್ರ ಬಿಟ್ಟು ಹೋಗ್ತಾರೆ.
ಎಂದನ ಗಂಡಗೆ ಬಿಟ್ಟೋಗ್ಯಾರ? ಗಂಡ ಅಂತಿರ್ತದೆ, ನನಗೊಂದು ದಿವ್ಸ ಬಿಟ್ಟು ಹೋಗ ಅಂತಿರ್ತದವು. ಏ ನಡಿ ಅಂತೇಳಿ ಮುಂದೆ ಹಾಕೊಂಡು ಹೋಗ್ಬಿಡ್ತಾರೆ ಅವರು. ಹಾಂ, ತಮಾಷೆಗೆ ಹೇಳಿದೆ. ಹೆಣ್ಮಕ್ಳಿಗೆ ಒಂದು ಆರೋಗ್ಯದ ಟಿಪ್ಸ್ ಹೇಳಿಕೊಡ್ತೀನಿ, ದಯವಿಟ್ಟು ಫಾಲೋ ಮಾಡ್ರೆ ಭಾಳ ಬೆನಿಫಿಟ್ ಐತಿ. ಹೆಣ್ಮಕ್ಳು ಜಾಸ್ತಿ ಹೊತ್ತು ನಿದ್ದೆ ಮಾಡ್ಬೇಕಂತ. ಹೆಣ್ಮಕ್ಳು ಜಾಸ್ತಿ ಹೊತ್ತು ನಿದ್ದೆ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್, ಬಿ ಪಿ, ಲಕ್ವಾ, ಶುಗರ್ ಇದು ಯಾವುದೂ ಆಗೋದಿಲ್ಲ ನಿಮ್ಮ ಗಂಡಗ. ಮತ್ತು ನಿಮಗಂತ ತಿಳ್ಕೊಂಡ್ರಿ ನೀವು, ಅದು ಆರಾಮಾಗಿರ್ತದೆ. ನಾನು ಹೆಂಡ್ತಿ ಮಕ್ಕಳಲ್ಲಿ ಅಪ್ಪ ಸಾಕು ಕಡೆ ಒಂದು ಎರಡು ತಾಸು ನಾ ಆರಾಮಿರ್ತೀನಿ ಅಂತ ಅಂತಿರ್ತದೆ. ಗಂಡಸ್ರ ಮನಸ್ಸು ಭಾಳ ದೊಡ್ಡದವು, ಭಾಳ ಮುಗ್ದಿರ್ತಾವು. ಈಗ ನೋಡ್ರಿ ಹೆಣ್ಮಕ್ಳ ಕಡೆಗೆ ನೋಡ್ತಾರೆ ಪಾಪ, ನೋಡಿ ನಾನು ಹೆಂಡ್ತಿ ನಗ್ಲಕತ್ತೇಳಿ ಅಪ್ಪ ಸಾಕು ಕಡೆ, ಆಕೆ ನಕ್ಲ ಸಾಕು ಇವತ್ತು ಒಂದು ದಿವ್ಸ ಗೆದ್ದು ಬಿಟ್ಟೆ ನಾನು ಅಂತಂತಿರ್ತಾರೆ. ಅನ್ನದಾನೇಶ್ವರ ಆಶೀರ್ವಾದ ಆಗ್ಯದಪ್ಪ ಯಪ್ಪ ಸಾಕಂತಿರ್ತಾರೆ. ಅದೇ ಗಂಡ ನಿಮ್ಮ ಗಂಡ ನಗುತ್ತಿದ್ದಂತ ತಿಳ್ಕೊಳ್ರಿ, ಒಂದು ಏನೋ ನಡ್ದದ, ನನಗೆ ಭಾಳ ದಿವ್ಸಲಿಂದ ನಡ್ದದ, ಈ ಒಂದು ಏನೋ ನಡ್ದದ, ಮೊಬೈಲ್ ಚೆಕ್ ಮಾಡ್ಬೇಕಂತೀರಿ ನೀವು, ಸಂಶಯ ಬರ್ತದೆ. ಗಂಡಸ್ರು ಭಾಳ ಮುಗ್ದ್ರ ಅಂತ ನಾ ಹೇಳಿದೆ ನನ್ನ ಬಂಧುಗಳೇ. ಗಂಡ ಹೆಂಡತಿ ನಡುವ ಹೊಂದಾಣಿಕೆ ಇರಬೇಕು, ಜಗಳ ಇರ್ಬೇಕು, ಆವಾಗಲೇ ಮನೆ ಶಾಂತಿ ಇರ್ತದೆ. ಯಾಕಂತ ಜಗಳ ಇರ್ಲಿಕ್ಕಂತ ಮನಿನೇ ಅಲ್ಲ, ಪ್ರೀತಿಯ ಜಗಳ ಇರ್ಬೇಕು. ನನಗೆ ನನ್ನ ಹೆಂಡತಿ ಜಗಳ ಐತಿ, ಎದಕ್ಕಂದ್ರೆ ಬರೇ ಊಟ ಸಲಾಗ ನಾಷ್ಟ ಸಲಾಗ ಮತ್ತೇನಿಲ್ಲ ರೀ. ರಾತ್ರಿ ಮಕ್ಕ ಮುಂದಾಗೆ ಕೇಳ್ತಾರೆ ಮುಂಜಾನೆ ಏನು ಮಾಡಲಿ ಅಂತಂದು. ನಾನಂದೆ ಮುಂಜಾನೆ ಉಪ್ಪಿಟ್ಟು ಮಾಡಂದೆ. ನಾ ಮುಂಜಾನೆ ಎದ್ದು ನೋಡ್ತೀನಿ ಉಪ್ಪಿಟ್ಟೇ ಇರಂಗಿಲ್ಲ, ಬೇರೆದು ಬೇರೆದೇ ಮಾಡಿರ್ತಾರೆ. ನಾನು ಕೇಳಿದೆ, ರಾತ್ರಿ ಯಾಕೆ ಕೇಳ್ತೀನಿ, ಮುಂಜಾನೆ ನಾ ಯಾ ಹೇಳಿದ್ದು ಯಾಕೆ ಮಾಡಂಗಿಲ್ಲ ಅಂತ ಕೇಳಿದೆ. ಅದಕ್ಕೆ ನಾನು ಹೆಂಡತಿ ಅಂದ್ಲು, ಮದುವೆ ಟೈಮ್ನಾಗ ಸ್ವಾಮಿಗಳು ಹೇಳ್ಯಾರ ಏನಂತೇಳಿ, ಗಂಡಗೊಂದು ಮಾತು ಕೇಳಂತಾರೆ, ಅಡಿಗೆ ಮಾಡಂತಂದಿಲ್ಲ ಅವ್ರು, ಒಂದು ಮಾತು ಕೇಳಂತಾರೆ, ಕೇಳಕತ್ತೀನಿ ಅಂತಂದ್ಲು. ಇನ್ನು ಮ್ಯಾಲೆ ನೀನು ನಾಷ್ಟನ ಮಾಡೋದು ಬೇಕಾಗಿಲ್ಲ, ಮುಂದೆ ಮುಂಜಾನೆ ನಾನಾ ನಾಷ್ಟ ಮಾಡ್ಕೊಂಡು ಊಟ ತಿಂದು ಹೋಗ್ತೀನಿ ಅಂತಂದೆ. ರಾತ್ರಿ ಸಿಟ್ಟಿಗೆದ್ದು ಬೆಳಿಗ್ಗೆ ಹತ್ತು ಗಂಟೆ ಆಗ್ಯದ, ಎದ್ದು ಬರ್ಲಿಕ್ಕೆ ತಯಾರಿಲ್ಲ. ನನಗೂ ಹಸಿವೆ ಆಯಿತು, ಎಬ್ಸಕ್ಕೆ ನನಗೂ ಮನಸ್ಸು ಬರಲಿಲ್ಲ. ಯಾವಾಗಾದ್ರೆ ಎದ್ದು ಬರ್ಲಿ ಅಂತ ತಿಳ್ಕೊಂಡು ಅಡಿ ಮನೆಗೆ ಒಳಗೆ ಹೋದೆ, ಮೂಲೆಗೆ ಬ್ರೆಡ್ ಬಿದ್ದಿತ್ತು. ಏ ನನಗಿಟ್ಟಿದ್ಲೋ ಏನು ನಾಯಿಗಿಟ್ಟಿದ್ಲೋ ತಿಳಿಲಿಲ್ಲ. ಅದ ಬ್ರೆಡ್ ತೊಗೊಂಡು ಹಂಚಿನ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೊಂಡೆ, ಮಾಡಿಕೊಂಡು ಫ್ರಿಜ್ ತೆಗೆದೆ, ಹಸಿರು ಕಲರ್ ಚಟ್ನಿ ಇತ್ತು, ಹಚ್ಕೊಂಡು ತಿಂದುಬಿಟ್ಟೆ ನಾನು. ತಿಂದ ಮೇಲೆ ಹನ್ನೊಂದು ಗಂಟೆಗೆ ಎದ್ದು ಬಂದು ಫ್ರಿಜ್ ತೆಗೆದು ಕೇಳಿದ್ಲು, ಇಲ್ಲಿ ಮೆಹಂದಿ ಇಟ್ಟಿದ್ಮೇಲೆ ಎಲ್ಲಿಟ್ಟು ಹೇಳಂತಂದ್ಲು. ನಾ ಉತ್ಸವ ಮೆಹಂದಿ ಹಚ್ಕೊಂಡು ತಿಂದ್ಬಿಟ್ಟೇನಿ ರೀ. ಅವಾಗ ತಿನ್ನಮುಂದಾಗ ಡೌಟ್ ಬಂತ್ರಿ, ಏನಾಗೈತಿ ಇದು ಅಂತಂದು ವ್ಯತ್ಯಾಸ. ಯಾಕೆ ಹೇಳಕತ್ತೆ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಅನ್ನೋದು ಭಾಳ ಮುಖ್ಯ ಆಗ್ತದೆ ಮನುಷ್ಯನಿಗೆ. ಆದರೆ ಹೆಣ್ಮಕ್ಳು ಜಗಳದಾಗ ಭಾಳ ಡೇಂಜರಾಗಿ ಮಾತಾಡ್ತಾರೆ. ಗಂಡಸ್ರು ನಾವು ತಿಳ್ಕೊಬೇಕು ನಾವು. ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ಜಗಳದತ್ನಾಗ ಹೆಂಗೆ ಗಂಡಗೆ ಹೆಂಗೆ ಯಾಮಾರಿಸ್ತಾರೆ ಅಂತ ಹೇಳ್ತೀನಿ ನಿಮಗೆ. ಗಂಡ ಹೆಂಡತಿ ನೋಡು ಜಗಳ ಆಯ್ತು, ಹೆಂಡ್ತಿ ದರ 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 ಹೇಳ್ಕೊಂಡು ದೇವ್ರ ಮುಂದೆ ತಂದು ನಿಲ್ಲಿಸಿದ್ಲು ಗಂಡಗೆ. ಗಂಡಗೆ ನಿಲ್ಲಿಸಿ ಹೇಳ್ತಾಳೆ ಏನಂತೇಳಿ, ನೋಡ ತಪ್ಪು ನಿಂದಿತ್ತಂದ್ರೆ ದೇವ್ರು ನಿನಗ ಕರ್ಕೊಳ್ಳಿ, ತಪ್ಪು ನಿಂದಿತ್ತಂದ್ರೆ ದೇವ್ರು ನಿನಗ ಕರ್ಕೊಳ್ಳಿ, ನಂದಿತ್ತಂದ್ರೆ ವಿಧಿವೇನಾಗಿ ಮಾಡ್ಲಿ ಅಂತ.
ಅಂದ್ರೆ ಹೋಗೋದು ಹೋಗೋದು ಗಂಡನೇ ಅಂದಾಗ. ಅದಕ್ಕೆ ಅವ್ರ ಮಾತುಗಳನ್ನು ಗಮನ ಇಟ್ಟು ಕೇಳಬೇಕು ಅಂತೇಳಿ ಹೇಳೋದು ಬಂಧುಗಳೇ. ಈ ಕಲಾವಿದರ ತಂಡದಲ್ಲಿ ಅತ್ಯಂತ ಹೆಚ್ಚು ಓದಿದಂಥ ಕಲಾವಿದ ಯಾರಾದರೂ ಇದ್ರೆ ಅದು ಗಂಗಾವತಿ ಪ್ರಾಣೇಶ್ವರು ಅಂತ ನೀವು ತಿಳ್ಕೊಂಡ್ರಿ ಅಲ್ಲ, ನರಸಿಂಹ ಜೋಶಿ ಅವರು ಬಂಧುಗಳೇ ಒಂದ್ಸಲ ಜೋರಾದ ಚಪ್ಪಾಳೆ ಇರಲಿ ಅವರಿಗೆ. ಇವರು ಎಷ್ಟು ಓದ್ಕೊಂಡಾರಂದ್ರೆ ಹತ್ತನೇ ಕ್ಲಾಸ್ ಐದು ಸೆಲ್ ಫೇಲ್ ಆಗ್ಯಾರ. ಅದಕ್ಕೆ ಇವ್ರ ಬಗ್ಗೆ ಹೇಳ್ಬೇಕಾಯ್ತು. ನಾನು B A second year fail ಆದವನೇ, pass ಆದವಲ್ಲ. B A second year fail ಆದೆ ನಾನು. ಅದಾದಮೇಲೆ ಈ ಪ್ರಾಣೇಶ್ವರ ಮಾತುಗಳು ಕೇಳಿ ಸ್ಫೂರ್ತಿ ಪಡೆದು ಈ ಹಾಸ್ಯ ಕ್ಷೇತ್ರಕ್ಕೆ ಬಂದೆ ನಾನು. ಒಂದು ನಾಲ್ಕೈದು ವರ್ಷಗಳ ಕೆಳಗಡೆ ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀವಿ, ಸಿಡ್ನಿಗೆ. ಫ್ಲೈಟಲ್ಲಿ ವಿಮಾನದಲ್ಲಿ ಕುಂತತ್ನಾಗ ಪ್ರಾಣೇಶ್ವರ ಅಂದ್ರೆ ಮಾಮನಿ ಒಂದೆರಡು ಲೈನಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕಲ್ಲ ಸರ್, ಜೋಶಿಗೆ ಹೇಳ್ಬಿಡ್ರಿ ಅಂತೇನೆ. ಏ ಜೋಶಿಗೆ ಇಂಗ್ಲೀಷ್ ಬರಂಗಿಲ್ಲ, ಇದ್ದದ್ರಾಗ ನೀನ ಉತ್ತಮ ಇದ್ದಿ, ನೀನ ಹೇಳಿ ಯಾರ ಜೊತೆ ಮಾತಾಡ್ಬೇಕು? ರಶ್ಮಿ ಮೇಡಮ್ ಅಂತೇಳಿ ಕರ್ಸ್ಕೊಂಡಾರ, ಅವ್ರ ಗಂಡಗೆ ಮ ಜೊತೆಯಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕು. ಹೇಳಿ ಸರ್ ಹೆಂಗೆ ಮಾತಾಡ್ಬೇಕು? ಆಕೆ ಗಂಡಗೆ ಅನ್ಬೇಕು ನೀ how are you ಅಂತ ಕೇಳ್ಬೇಕು ನೀ. ಅವ್ರು ಫೈನ್ ಅಂತಾರೆ. ಮತ್ತು ಅವ್ರು ತಿರ್ಗಾ ನಿನಗೆ how are you ಅಂತ ಕೇಳ್ತಾರೆ, ನೀನು ಮೀಟು ಅನ್ಬೇಕು ಅವ್ರಿಗೆ. ಇಷ್ಟೇ ಅನ್ರಿ, ಇಷ್ಟ ಭಾಳ ಸಿಂಪಲ್ ಆದ ಬಿಡ್ರಿ ಅಂತ. ನಾನು ಆಸ್ಟ್ರೇಲಿಯಾ ಸಿಡ್ನಿ ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಅವ್ರ ಗಂಡ ಹೆಂಡತಿ ನಕ್ಕೊಂತ ಬಂದು ಹೂಗುಚ್ಚ ಕೊಟ್ಟು ಸ್ವಾಗತ ಮಾಡಿದರು. ನಾನು ಇಂಗ್ಲೀಷಲ್ಲಿ ಮಾತಾಡ್ಕೊಂಡು ಹುಮ್ಮಸ್ಲಿಂದ ಹೋಗಿ how are you ಅಂತ ಕೇಳೋ ಬದಲು ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವರಂದರು ರಶ್ಮಿ ಹಸ್ಬೆಂಡ್ ಅಂದರು, ನಾನು ಮೀಟು ಅಂದೆ ನಾನು. ಅವ್ರಿಗೆ ನಮ್ಗೆ ಜಗಳ, ನನ್ನ ಹೆಂಡತಿ ಮೀಟು ಅಂತ. ಮೀಟು ಅಂದ್ರೆ ಆಕೆ ಗಂಡ ನಾನು ಅಂದಂಗ್ರಿ, ಅದು ಗೊತ್ತಾಗಲಿಲ್ಲ. ಈ ಪುಣ್ಯಾತ್ಮನು ಇಂಗ್ಲೀಷ್ ಬರಂಗಿಲ್ಲ ರೀ, ನನಗೂ ಮೀಟು ಅನ್ಕೊಂತ ಬಂದ ಈ ಪುಣ್ಯಾತ್ಮ. ಆ ಹೆಣ್ಮಗಳು ಗಾಬರಿ ಆಗಿಬಿಟ್ಟಿದ್ಲು. ಮತ್ತು ಪ್ರಾಣೇಶ್ವರ ನಡು ಬಂದು ಹೇಳಿದ್ರು, ಮಹಾಮನಿಯವರಿಗೆ ಜೋಶಿಯವರಿಗೆ ಇಂಗ್ಲೀಷ್ ಬರಂಗಿಲ್ಲ, ಅನ್ಯತಾ ಭಾವಿಸ್ಬೇಡ ಅಂತೇಳಿ ವಿನಂತಿ ಮಾಡ್ಕೊಂಡ್ರು. ಮತ್ತು ಆದಂಥ ಘಟನೆ ಹೇಳಿದ್ವಿ, ಅವರು ನಕ್ಕರು, ನಾವು ನಕ್ಕಿ ಬಂಧುಗಳೇ. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರಿರ್ಬೇಕು ಬಂಧುಗಳೇ ನನಗೆ? ನಾನು ಇಂಗ್ಲೀಷಲ್ಲಿ ಡಲ್ ಇರ್ಬೋದು ಬಂಧುಗಳೇ, ನಿಮ್ಮ ಮುಂದೆ ಎದೆ ತಟ್ಕೊಂಡು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಾನು ಇಂಗ್ಲೀಷಲ್ಲಿ ಡಲ್ ಇದ್ರೂ ಕೂಡ ನಾನು ಸಣ್ಣವಿದ್ದಾಗ ಇಡೀ ಸಾಲಿ ಫಸ್ಟ್ ಬರ್ತಾಯಿದ್ದೆ ಬಂಧುಗಳೇ, ಇಡೀ ಸಾಲಿ ಫಸ್ಟ್ ಬರ್ತಾಯಿದ್ದೆ, ಇಡೀ ಸಾಲಿ ಫಸ್ಟ್ ಬರ್ತಾಯಿದ್ದೆ. ಉಳಿದವರೆಲ್ಲ ಆಮೇಲೆ ಬರ್ತಾಯಿದ್ರು. ಸಾಲಿ ಫಸ್ಟ್ ಬರ್ಬೇಕಂತ ಓದಬೇಕಂತಿಲ್ಲ, ಯಾವ ಫಸ್ಟ್ ಹೋಗಿ ಕೊಡ್ತಾನ ಸಾಲಿ ಫಸ್ಟ್ ಬಂದಂಗವ. ಮಾಸ್ತರ್ ದಿವಸ ಹೇಳ್ತದ ನಮ್ಮ ಅವ್ಗೆ, ಯವ್ವ ನಿನ್ನ ಮಗ ಸಾಲಿ ಫಸ್ಟ್ ಬಂದ್ರೆ ನಮ್ಮ ಅವ್ಗೆ ಭಾಳ ಖುಷಿ ಆಗಿಬಿಡ್ತಿತ್ತು ರೀ. ಯಪ್ಪ ನನ್ನ ಮಗ ಸಾಲಿ ಫಸ್ಟ್ ಬಂದ್ರೆ ಓಣಿ ತುಂಬ ಎಲ್ಲ ಹೇಳ್ಕೊತ ತಿರ್ಗಾಡ್ತಿದ್ಲು. ರಿಸಲ್ಟ್ ಬಂದ ದಿವ್ಸ ನಿನ್ನ ಮಗ ಥರ್ಡ್ ಕ್ಲಾಸ್ ಬಂದ್ರೆ ಮಾಸ್ತರ್ ಬೈದಿಲ್ಲ, ಯಪ್ಪ ದಿವಸ ಫಸ್ಟ್ ಕ್ಲಾಸ್ ಬಂದು ಒಂದು ದಿವ್ಸ ಥರ್ಡ್ ಕ್ಲಾಸ್ ಬಂದ್ರೆ ಏನಾಯ್ತು ಹೋಗಂತಂದಿದ್ದು.
ಈ ಥರ ವಾತಾವರಣದಲ್ಲಿ ಬೆಳೆದೀವಿ ನಾವು. ಚಿಕ್ಕವರಿದ್ದಾಗ ಬಹಳ ಬಡತನವನ್ನು ಕಂಡೀವಿ ನಾವು. ಅಕ್ಕಿ ಕೊಂಡ್ಕೊಂಡು ಅನ್ನ ಮಾಡಿಕೊಂಡು ಊಟ ಮಾಡುವಂಥ ಶಕ್ತಿ ನಮಗಿದ್ದಿದ್ದಿಲ್ಲ. ಬಡತನ ಭಾಳ ಕೆಟ್ಟದಂತ ಹೇಳ್ತಾರೆ, ಬಡತನಕ್ಕೆ ಹೇಸಿಗಿಲ್ಲ ಅಂತ ಹೇಳ್ತಾರೆ. ನಮ್ಮ ಗುರುಗಳು ಪ್ರಾಣೇಶ್ವರ ಹೇಳಿದಂಥ ಸಣ್ಣ ಕತಿ ನೆನಪಿಗೆ ಬರ್ತದೆ. ಒಬ್ಬ ಬಡವ ಸತ್ತಿದ್ನಂತ. ಬಡವ ಸತ್ತಂಥ ಸಂದರ್ಭದಲ್ಲಿ ಇನ್ನೇನು ಹೆಣ ತೊಗೊಂಡೋಗ್ಬೇಕು, ಶವ ತೊಗೊಂಡೋಗ್ಬೇಕು. ಒಬ್ಬ ಸ್ವಾಮಿಗಳು ಬಂದರು. ಸ್ವಾಮಿಗಳು ಬಂದು ಆ ಬಡವನ ಮನೆಯವ್ರಿಗೆ ಹೇಳಿದ್ರಂತ, ಆಯಿತು ಇನ್ನೇನು ಹೆಣ ತೊಗೊಂಡೋಗ್ತಾರ, ಅಂತಿಮ ವಿಧಿ ವಿಧಾನ ಮಾಡೋದೈತಿ, ಒಂದು ಮುಷ್ಟಿ ಅಕ್ಕಿ ಇದ್ರೆ ಕೊಡ್ರಿ ಅದ್ರಂತ ಆ ಬಡವನ ಮನೆಯವ್ರಿಗೆ. ಅದಕ್ಕೆ ಆ ಬಡವನ ಮನೆಯವ್ರಿಗೆ ಹೇಳಿದ್ರಂತ, ಆ ಒಂದು ಮುಷ್ಟಿ ಅಕ್ಕಿ ನಮ್ಮ ಮನೆಗಿತ್ತ ನಮ್ಮಪ್ಪ ಬದುಕ್ತಿದ್ದ ಅಂತ ಹೇಳಿದ್ರಂತ ಬಂಧುಗಳೇ. ಬಡತನ ಎಷ್ಟು ಕೆಟ್ಟದಲ್ಲಕ್ಕೂ ಸಣ್ಣ ಉದಾಹರಣೆ ಬಂಧುಗಳೇ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಥ ಒಂದು ಮಾತು ನೆನಪಿಗೆ ಬರ್ತದ, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಬಡತನದಲ್ಲಿ ಸಾಯುವುದು ತಪ್ಪು ಅಂತ ಹೇಳಿದಂಥ ಮಾತು ಅಕ್ಷರಶಃ ನಿಜ ಅಂತ ಅನಿಸ್ತದೆ ಬಂಧುಗಳು. ಹಣವಿದ್ದರೆ ಎಲ್ಲ ಅನ್ನುವಂಥ ಜಗತ್ತು ನಿರ್ಮಾಣ ನಿರ್ಮಾಣ ಆಗ್ಯದ. ಅದಕ್ಕೊಂದು ಚುಟುಕದಲ್ಲಿ ಹೇಳ್ತಾರೆ, ಹಣವಿದ್ದರೆ ನಾವು ಸತ್ತ ಪ್ರೇಯಸಿಗೂ ನಾವು ತಾಜ್ ಮಹಲ್ ಕಟ್ಟಬಹುದು, ಹಣವಿದ್ದರೆ ನಾವು ಸತ್ತ ಪ್ರೇಯಸಿಗೂ ನಾವು ತಾಜ್ ಮಹಲ್ ಕಟ್ಟಬಹುದು, ಹಣವಿಲ್ಲದಿದ್ದರೆ ಇದ್ದಂಥ ಪ್ರೇಯಸಿಗೆ ತಾಳಿ ಕಟ್ಟಲು ಕೂಡ ಆಗುವುದಿಲ್ಲ ಅಂತಂದು. ಎಂಥ ಒಂದು ಒಳ್ಳೆಯ ಮಾತು ಬಂಧುಗಳೇ. ಗುಣ ಮತ್ತು ಹಣ ಎರಡೂ ಇದ್ದರೆ ಈಗಿನ ಕಾಲಕ್ಕೆ ಹೊಂದಾಣಿಕೆ ಆಗ್ತಂತ ಹೇಳ್ತಾ, ಈ ಕಲಾವಿದರಲ್ಲಿ ಅತ್ಯಂತ ಹ್ಯಾಂಡ್ಸಮ್ ಕಲಾವಿದ ನಾನೇ. ನಾನೇ ಇದ್ದದ್ರಾಗ ನೋಡ್ಲಕ್ಕೆ ಚಲೋ ಇದ್ದೀನಿ ರೀ. ನಮ್ಮ ಕಡೆ ನಲವತ್ನಾಲ್ಕರಿಂದ ನಲವತ್ತಾರು ಡಿಗ್ರಿ ಡಿಗ್ರಿ ಬಿಸಿಲು ಕಾಮನ್ ಆಗಿರ್ತದೆ. ನಮ್ದು ಯಾದಗಿರಿ ಜಿಲ್ಲೆ ಅಂಥ ಬಿಸಿಲಾಗಿ ಇಷ್ಟು ಬೆಳ್ಳಗಿದ್ದವನು ನಾನೊಬ್ಬನೇ ಆ ಭಾಗದಾಗ. ಬೆಂಗಳೂರು ಮಂದಿ, ಮೈಸೂರು ಮಂದಿ ಭಾಳ ಬೆಳ್ಳಗಿರ್ತಾರೆ. ನಾ ಮೈಸೂರು ಕಡೆಗೆ ಹೋದಾಗ ಕೇಳಿದೆ, ಏನ್ರಿ ನಿಮ್ಮ ಕಡೆ ಜನ ಮೈದಾ ಇಟ್ಟಿದ್ದಂಗೆ ಭಾಳ ಬೆಳ್ಳಗಿರ್ತಾರಲ್ಲ, ಏನು ಇದಕ್ಕೆ ಕಾರಣ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದರು, ನಮ್ಮ ಕಡೆ ತಾಯಂದರು ಹೊಟ್ಲಿದ್ದಂಥ ಸಂದರ್ಭದಲ್ಲಿ ಹೆಚ್ಚೆಚ್ಚಾಗಿ ಬದಾಮಿ ತಿಂತಾರೆ, ಹಾಲಿನೊಳಗೆ ಕೇಸರಿ ಹಾಕ್ಕೊಂಡು ಕುಡಿತಾರೆ, ಹಿಂಗಾಗಿ ಮಕ್ಕಳು ಬೆಳ್ಳಗೆ ಹುಡ್ತಾವ ಅಂತ ಹೇಳಿದ್ರು. ನಾನು ಇನ್ನೊಂದು ಸಂಶೋಧನೆ ಮಾಡೀನಿ ಆ ಭಾಗಕ್ಕೆ ಹೋದಾಗ, ಆ ಕಡೆ ತಾಯಂದ್ರು ಭಾಳ ಪ್ರಜ್ಞಾವಂತರು. ಪ್ರೆಗ್ನೆಂಟ್ ಇದ್ದಂಥ ಸಂದರ್ಭದಲ್ಲಿ ಸುಂದರವಾದಂಥ ಮಗುನ ಫೋಟೋ ಬೆಡ್ರೂಮ್ ಗಾಡಿಗೆ ಹಚ್ಚಿಬಿಡ್ತಾರೆ. ದಿವಸ ಅದನ್ನು ನೋಡ್ಕೊಂತ ಮಕ್ಕೊಂತಾರೆ, ಅದನ್ನು ನೋಡ್ಕೊಂತ ಎದ್ದೇಳ್ತಾರೆ. ಹಿಂಗಾಗಿ ಹೆಚ್ಚು ಕಡಿಮೆ ಮಕ್ಕಳು ಹಂಗೆ ಹುಡ್ತಾವು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಪದ್ಧತಿ ಇಲ್ಲ. ನಮ್ಮ ತಾಯಂದ್ರೆ ಮುಂಜಾನೆ ಎದ್ದ ತಕ್ಷಣ ಎಮ್ಮಿ, ಕ್ವಾಣ, ಆಕಳ, ನಾಯಿ, ಹಂದಿ ಇವೆಲ್ಲ ನೋಡಿಬಿಡ್ತಾರೆ. ಹಿಂಗಾಗಿ ಹೆಚ್ಚು ಕಡಿಮೆ ಕಲಾವಿದರೆಲ್ಲ ಪ್ರಾಣೇಶ್ವರ ಹಂಗೆ ಜೋಶಿ ಹಂಗೆ ಹುಟ್ಟಿಬಿಡ್ತಾರೆ. ನೋಡ್ರಿ ಜೋಶಿ ಹಂಗೆ ಅದನ್ನು ಹಾಲ್ಕೆರೆ ಗೂಳಿ ಕಣ್ಣಾಗ ಹಾಕ್ತಾನೆ, ಪ್ರಾಣೇಶ್ವರ ಐಟ್ ಜಾಸ ಎತ್ತು ಕಣ್ಣಾಗ ಹಾಕ್ತಾರೆ. ಇನ್ನು ನಮ್ಮಕ್ಕ ಇಂದು ಮತ್ತೆ ಸಾಲಿ ಮಟ್ಟ ಬಂದಿಲ್ಲ, ಆಕಿ ಸಾಕ್ಷಾತ್ ಯಮನೋಹಾನ ಕಣ್ಣಾಗ ಹಾಕ್ತಾಳೆ ಆಕಿ. ಅವರೆಲ್ಲ ನೋಡಕ್ ಕುಂತ್ರ ನಾನಾ ಜೂನಿಯರ್ ಅನಿಲ್ ಕಪೂರ್ ಕಣ್ಣಾಗ ಹಾಕ್ತೀನಿ. ನಾನು ನಮ್ಮವ್ವ ಕೇಳಿದೆ, ನಾನು ಯಾಕೆ ಹಿಂಗೆ ಹುಟ್ಟಿನ ಅಂತ ಕೇಳಿದೆ. ನಮ್ಮವ್ವ ಹೇಳಿದ್ಲು, ನಿನ್ನ ಪ್ರೆಗ್ನೆಂಟ್ ಇದ್ದಂಥ ಸಂದರ್ಭದಲ್ಲಿ ಅನಿಲ್ ಕಪೂರ್ ಸಿನಿಮಾ ಪಲ್ಲವಿ ಅನುಪಲ್ಲವಿ ಸಿನಿಮಾ ನೋಡಿದ್ದೆ, ಹಂಗಾಗಿ ನಿಂಗೆ ಹುಟ್ಟಿದ್ದೆ ಅಂತ ಹೇಳಿದ್ಲೆ ಬಂಧುಗಳೇ. ನನಗೆ ಖುಷಿಯಾದಾಗ ಚಪ್ಪಳ ತಟ್ರಿ. ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮವ್ವ ಯಾವಾಗಲೂ ಹೇಳ್ತಿದ್ಲು, ದೇವರಿಂದ ಹೊರಪಡೆದಿಟ್ಟು ಹುಟ್ಟಿದಪ್ಪ ಅಂತ ಹೇಳ್ತಿದ್ಲು ಬಂಧುಗಳೇ. ತಾಯಿ ಮಾತು ಕೇಳಿ ಭಾಳ ಸಂತೋಷ ಅನಿಸ್ತದೆ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ.
ಹಲೋ, ಹಾಂ, ಈಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ನಾವು. ಒಬ್ಬ ಮನುಷ್ಯ ಸುಮ್ಮನೆ ಕುಂತಾನಂದ್ರೆ ಅವನ ಕೈಲಾಗಲಾರ್ದವನಲ್ಲ, ಅವನ ತಾಳ್ಮೆ ಎಷ್ಟೈತೆ ನೋಡ್ಬೇಕು, ಪರೀಕ್ಷೆ ಮಾಡ್ಬೇಕು. ನಿಮ್ಮನ್ನು ಯಾರು ಕೇಳಿದ್ರು ಅವ್ರು ನಾ ಎಷ್ಟು ಓದೀನಿ ಅಂತ? ಇದು ಮುಂದೆ ಬರ್ರಿ, ಈಗ ಹೇಳ್ರಿ, ನೀವೇನು ಓದಿರಿ? ನನ್ನ ಏ ಅಣ್ಣ ಇಲ್ಲ, ಈ ಕಡೆ ಗಣಮಗ ವರ ಈ ಕಡೆ ಇರ್ತೈತಿ.
ಈ ಕಡೆ ಬಾ, ಈ ಕಡೆ ಬಾ. ಈ ಕಡೆ.
ಹಾಂ, ನೀವೇನು ಹೇಳಿದ್ರಿ ನನ್ನ ಬಗ್ಗೆ, ಎಷ್ಟು ಓದ್ಕೊಂಡ್ರೆ ಅಂತ ಮೊದಲಿದ್ದು ಬರ್ರಿ. ಈಗ
ಎಸ್ ಎಸ್ ಎಲ್ ಸಿ ಐದು ಸಲ ಫೇಲ್ ಆಗ್ಯಾನ ಅಂತ ಹೇಳಿದೆ ನಾನು.
ನಾನು ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ ಮಾತಾಡಿದೆ, ಪ್ರಾಣೇಶ್ವರು ಮಾತಾಡಿದರು. ನಾವು ಯಾರ ಬಗ್ಗೆ ಮಾತಾಡಲಿಲ್ಲ. ನಮ್ದು ಏನಂದ್ರೆ ನಮ್ಮ ಪರ್ಫಾರ್ಮೆನ್ಸ್ ಮಾಡಿ ಹೋಗಿ ಕುಂತ್ಕೊಂಡ್ವಿ ಅಷ್ಟೇ.
ಇನ್ನೊಬ್ಬರ ಬಗ್ಗೆ ಮಾತಾಡ್ಲಕ್ಕೆ ತಾಕತ್ ಬೇಕು ಮನುಷ್ಯಾಗ.
ನೀವೇನು ಓದಿರಿ?
ನಾನು ಬಿ ಎ ಓದಿ, ನಾನು ಎಸ್ ಎಸ್ ಎಲ್ ಸಿ ಓದಿನಿ, ಐದು ಸಲ ಫೇಲ್ ಆಗಿದೆ ಅಂತೇಳಿ.
ನಾನೇನು ಓದಿನಿ? ಎಸ್ ಎಸ್ ಎಲ್ ಸಿ ಐದು ಸಲ ಫೇಲ್ ಆಗೋಕ್ಕೂ ತಾಕತ್ತು ಬೇಕು ಮನುಷ್ಯನಿಗೆ. ಒಂದು ಸಲ ಫೇಲ್ ಆದರೆ ಜೀವನದಾಗ ಫೇಲ್ ಆಗಿಬಿಡ್ತಾರೆ. ಐದೈದು ಸಲ ಫೇಲ್ ಆಗ್ಬೇಕಾದ್ರೆ ನನ್ನ ಕನ್ನಡ ಅಭಿಮಾನ ಎಷ್ಟೈತೆ ಲೆಕ್ಕ ಹಾಕು.
ಏನು ಅಭಿಮಾನ ಅಭಿಮಾನ ಇಲ್ರಿ, ಒಂದು ಸಲ ಫೇಲ್ ಆದ್ರೆ ಜೀವನದಾಗ ಫೇಲ್ ಆದ ಅಂದ್ರೆ ನೇಣು ಹಾಕೊಂಡು ಸಾಯ್ತಾರೆ ಅಂತ ಹೇಳಿದತ್ತ. ಇವರು ನೇಣು ಹಾಕೊಳಕ್ಕೆ ಹೋಗಿದ್ರು, ಫ್ಯಾನ್ ಕಟ್ಟಾಗಿ ಬಿದ್ದದ ಉಳ್ಕೊಂಡನ ಅಷ್ಟ, ಮತ್ತೇನಿಲ್ಲ.
ನನಗೂ ಬೇಜಾರಾಗಿತ್ತು. ನಾಲ್ಕೈದು ಬಿಲ್ಡಿಂಗ್ಲಿದ್ದ ಹಾರಿಬಿಟ್ಟೆ, ಐದು ಸಲ ಫೇಲ್ ಆದ್ನಲ್ಲ ಅಂತ ಬೇಜಾರಾಯಿತು. ಎಂಟಂತ ಎಂಟು ಅಂತಸ್ತು ಬಿಲ್ಡಿಂಗ್ಲಿದ್ದ ಮ್ಯಾಗ ಹಾರಿಬಿಟ್ಟೆ. ಒಯ್ ದವಾಖಾನೆಗೆ ಅಡ್ಮಿಟ್ ಮಾಡಿದರು. ಡಾಕ್ಟ್ರಿಗೆ ಕೇಳಿದೆ, ಡಾಕ್ಟ್ರೇ ನಾ ಉಳಿತೀನೇನ್ರಿ ಅಂದೆ. ನೀವು ಉಳಿತಿದ್ದಪ್ಪ, ಅವ್ರು ನಾಲ್ಕು ಮಂದಿ ಖಲಾಸ ಆದ್ರು ಅಂದ. ಯಾರು ನಾಲ್ಕು ಮಂದಿ ರೀ ಅಂದೆ. ನೀ ಏನು ಯಾರ ಮ್ಯಾಗ ಬಿದ್ದಿದ್ದಲ್ಲ ಅವು ಹೊಸು ಗಿಜಿ ಗಿಜಿ ಆಗಿಬಿಟ್ಟವ ಅಂದ. ಇನ್ನೊಬ್ಬರ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು. ನಾ ಎಸ್ ಎಸ್ ಎಲ್ ಸಿ ಐದು ಸಲ ಫೇಲ್ ಆಗೀನಿ ಅಂತ ಹೇಳಿದೆ. ನೀವೇನು ಓದಿರಿ?
ನಾ ಬಿ ಎ ಓದಿ ನಾನು.
ನಾಲ್ಕು ಮಂದಿ ಕೇಳ್ರಿ, ಎಸ್ ಎಸ್ ಎಲ್ ಸಿ ದೊಡ್ಡದ ಬಿ ಎ ದೊಡ್ಡದ? ಓದಿದ್ದ ಎರಡು ಅಕ್ಷರ, ನಾನು ನಾಲ್ಕು ಅಕ್ಷರ ಓದಿ. ಓದಿದ್ದ ಎರಡು ಅಕ್ಷರ, ಅವು ಉಲ್ಟಾ ಬಿ ಎ ಎ ಬಿ ಅಂತ ಓದಬೇಕು.
ಈಗ ಗೊತ್ತಾಯ್ತಿಲ್ರಿ ಎಸ್ ಎಲ್ ಸಿ ಯಾಕೆ ಐದು ಸಲ ಫೇಲ್ ಆಗ್ಯಾರ ಅಂತಂದು.
ನೋಡ್ರಿ, ಭಾಳ ಜನ ಇಲ್ಲಿ ಕುಂತವ್ರು ನಮ್ಮ ಕ್ಲಾಸ್ಮೇಟ್ ಭಾಳ ಮಂದಿ ಯಾರ. ಇಲ್ಲಿ ಯಾರು ಡಿಗ್ರಿ ಕಂಪ್ಲೀಟ್ ಮಾಡಿದಾರಿಲ್ಲ.
ಅದೃಷ್ಟ ಅದು ಅದರಿಷ್ಟ, ಅದೃಷ್ಟ ಅದು ಅದರಿಷ್ಟ. ಯಾರಿಗೆ ಹೆಂಗೆ ಬೇಕಾದ್ರೂ ಬರ್ಬೋದು, ಯಾರಿಗೆ ಹೆಂಗೆ ಬೇಕಾದ್ರೂ ಓದ್ಬೋದು. ಇಲ್ಲೇ ಅದೃಷ್ಟ ಹೆಂಗೆ ಬಂದೈತೆ ಕೇಳ್ರಿ. ನೀವೇನು ಓದಿರಿ?
ನಾ ಬಿ ಎ ಓದಿನ ಅಂತ ಹೇಳಿದೆ.
ಏನು ಕೆಲಸ ಮಾಡ್ತೀರಿ?
ಹಾಸ್ಯ ಭಾಷಣ ಮಾಡ್ತೀನಿ ನಾನು.
ನಾನೇನು ಮಾಡ್ತೀನಿ?
ನೀವು ಅದನ್ನು ಮಾಡ್ತೀರಿ.
ಮತ್ತೆ ಅಷ್ಟ್ಯಾಕೆ ಓದ್ಬೇಕು? ಹೆಂಗೆ ಅದೃಷ್ಟ? ಏನು ಸುಮ್ಮನೆ ಕುಂತೀವಂತ ತೆಳ್ಳಗ ಬೆಳ್ಳಗ. ಈ ಕಲಾವಿದರಲ್ಲಿ ಅತ್ಯಂತ ಹ್ಯಾಂಡ್ಸಮ್ ಕಲಾವಿದ. ತೆಳ್ಳಗಿದ್ದೀನಿ ಬೆಳ್ಳಗಿದ್ದೀನಿ, ತೆಳ್ಳಗೆ ಬೆಳ್ಳಗೆ ಹುಡುಗಿಯರು ಇರ್ಬೇಕು. ನೋಡಿ ಹೆಂಗವ ನಮ್ಮ ಹುಡುಗರು ಇಲ್ಲಿ. ನಿಮ್ಮಂಗೆ ತೆಳ್ಳಗೆ ಬೆಳ್ಳಗೆ ಹೆಂಗೆ ಚೂಡಿದಾರ ಪಡಿದಾರ ಹಾಕ್ಕೊಂಬಂದ್ರೆ ಹೆಂಗೆ ನಡೀತದೆ? ನಮ್ಗೆ ನಡಿಬೇಕಲ್ಲ ರೈತರಿಗೆ. ಈ ಕಲಾವಿದರಲ್ಲಿ ಅತ್ಯಂತ ಹ್ಯಾಂಡ್ಸಮ್ ಕಲಾವಿದ, ಗೂಳಿದ್ದಂಗಿದೇನ ನರಸಿಂಹ ಜೋಶಿ. ಇನ್ನೊಬ್ರು ದಪ್ಪ ಇದ್ದಾರೆ ಅಂದ್ರೆ ನೀವು ದಪ್ಪಾಗಕ್ಕೆ ಪ್ರಯತ್ನ ಮಾಡ್ಬೇಕು. ಅವ್ರು ದಪ್ಪ ಇದ್ದಾರಂತ ನೀವು ಹೊಟ್ಟೆ ಕಿಚ್ಚು ಪಡಬಾರ್ದು. ಅನಿಲ್ ಕಪೂರ್ ಕಂಡಂಗೆ ಆಗ್ತಾನಂತ, ನನಗೂ ನನ್ನ ಹೆಂಡ್ತಿ ಪ್ರಭಾಸ್ ಕಂಡಂಗೆ ಆಗ್ತಿ ಅಂತಾಳ.
ಅಬಾಬಾಬಾ, ಇಂಥ ಉಬ್ಬಿದ ಪ್ರಭಾಸನ ಫಸ್ಟ್ ಟೈಮ್ ನಾನು ನೋಡೋದು.
ಅವರು ಸಿಂಗಲರ ಸಿಕ್ಸ್ ಪ್ಯಾಕ್ ಮಾಡ್ಯಾರ, ನಾವು ಫ್ಯಾಮಿಲಿ ಇರ್ತೀವಿ, ಫ್ಯಾಮಿಲಿ ಪ್ಯಾಕ್ ಮಾಡ್ಕೊಂಡಿವಿ ನಾವು. ಅನಿಲ್ ಕಪೂರ್ ಕಣ, ಅನಿಲ್ ಕಪೂರ್ ಯಾವಾಗ ಈ ರೇಂಜಿಗೆ ಬರ್ತಾನಂದ್ರೆ ಅವನಿಗೆ ನಾಲ್ಕು ವರ್ಷ ಕಂಟಿನ್ಯೂ ಟೈಫಾಯ್ಡ್ ಆಗ್ಬೇಕ್ರಿ. ಟೈಫಾಯ್ಡ್ ಆಗಿ ಅಡ್ಮಿಟ್ ಆಗಿದ್ದಂದ್ರೆ ಅವಾಗ ಈ ರೇಂಜಿಗೆ ಬರ್ತಾನ. ಮತ್ತು ಇವ್ರ ತಾಯಿಯರು ಏನು ಹೇಳಿದ್ರು ನಿಮ್ಮ ತಾಯಿಯರು?
ದೇವರಿಂದ ಹೊರ ಪಡೆದು ಹುಟ್ಟಿದೆಪ್ಪ ಅಂತ, ವರ ಪಡೆದು ಹುಟ್ಟಿದೆಪ್ಪ ಅಂತ.
ದೇವರಿಂದ. ಮತ್ತು ನಮ್ಮಪ್ಪ ನಮ್ಮಮ್ಮ ನಾನೇನು ಇಂಟರ್ನೆಟ್ನ ಡೌನ್ಲೋಡ್ ಮಾಡ್ಕೊಂಡ್ರ? ನಮಗೂ ದೇವ್ರ ಅಖಂಡ ಆಶೀರ್ವಾದ ಮಾಡ್ಯಾನ, ನಾವು ಹಿಂಗೆ ಬಂದೀವಿ. ಇವಕ್ಕೆ ಬೇಕು ಬೇಕು ಬೇಡ ಬೇಡ ನಡಿ ಅಂತನ ಹಿಂಗೆ ಬಂದು ಬಿದ್ದಾವ. ನಾನು ನಿಮ್ಮ ಬಗ್ಗೆ ಏನೋ ಮಾತಾಡಿದ್ದಿಲ್ಲ, ಆದ್ರೆ ನೀವೇ ಸುಮ್ಮನೆ ಮಾತಾಡ್ಕೊಂಡ್ರಿ. ನಾನು ಹೇಳೋದೀಗ
ಈಗ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ ಮಹಾಜನತೆ, ನರಸಿಂಹ ಜೋಶಿ ನನ್ನ ಜೀವದ ಗೆಳೆಯ.
ಏನಿಲ್ಲ, ಇಷ್ಟು ಮಂದಿ ಗುರುಗಳ ಎದುರಿಗೆ ಇಷ್ಟು ಮರ್ಯಾದೆ ಹೋದ ಮೇಲೆ ಇನ್ನೇನು ಕೇಳ್ತಾನೆ
ನನಗೆ ಗೊತ್ತಾಗ್ಯದ, ಅವಾಗೇ ಗೊತ್ತಾಗ್ಯದ.
ಏನಂತ?
ಕುಂತ ಮನುಷ್ಯ ಎದ್ದು ಬಂದು ಮಾತಾಡಕತ್ತೆ ಹೊಟ್ಟೆಗೆ ಬೆಂಕಿ ಬಿದ್ದದಂತ ಗೊತ್ತಾಗ್ಯದ ನನಗೆ.
ಈಗ ದುಬೈದಾಗ ಒಂದು ಮಷೀನ್ ಅದ ರೀ, ಆ ಮಷೀನ್ ಮೇಲೆ ಹೋಗಿ ನಿಂದಿರ್ಬೇಕು. ನಿಂತು ಒಂದು ಕಾಯಿನ್ ಹಾಕ್ಬೇಕು. ಹಾಕಿದ್ರೆ ಆ ಮಷೀನ್ ಹೇಳ್ತೈತಿ ನಿಮ್ಮ ತೂಕ ಎಷ್ಟು ಇರಬೇಕು ಎಷ್ಟು ಇರಬಾರ್ದು. ನಾ ಹೋಗಿ ನಿಂತೆ, ನಿಂತು ಒಂದು ಕಾಯಿನ್ ಹಾಕಿದೆ. ಹಾಕಿದ ತಕ್ಷಣ ಮಷೀನ್ ಉಲ್ಟಾ ತಿರುಗಿ ಕಟ್ಟಿಬಿಡ್ತು, ಕರ್ರ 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 ಕರ್ರ. ಯಾಕ್ರಿ ಅಂದೆ. ಏ ಅಣ್ಣ, ನಿಮಗೆ ಮಷೀನ್ ಮರ್ಯಾದೆ ಕೊಡ್ತೈತಿ ರೀ, ಜಲ್ದಿ ಇಳಿದು ಬಿಡ್ರಿ ಅಂದವ.
ದುಬೈದಾಗ ಮಷೀನ್ ಮರ್ಯಾದೆ ಕೊಟ್ಟಿದ್ದು ನಮ್ಗೆ, ಹೇಳೋದು ಬಂದೆ. ಇವರು ಬರೀ ಒಂದು ಟೀ ಶರ್ಟ್ ಮ್ಯಾಗಿದ್ದರು. ಇವರು ಈ ಪೊಸಿಷನ್ನಿಗೆ ಬರಬೇಕಾದ್ರೆ ಒಳಗಡೆ ಒಂದು ಬನಿನಿದೆ, ಅದ್ರ ಮೇಲೆ ಒಂದು ಸ್ವೆಟರ್ ಇದೆ, ಅದ್ರ ಮೇಲೆ ಒಂದು ಜುಬ್ಬ ಇದೆ, ಅದರ ಮೇಲೆ ಒಂದು ಕೋಟ್ ಇದೆ. ಕಟ್ಟ ಕಡೆಯದಾಗಿ ನಿಮ್ಮ ಮನಸ್ಸಿನಲ್ಲಿ ಕಾಡುವ ಕೊನೆಯ ಪ್ರಶ್ನೆ, ಹಂಗೆ ಬಂದಿದ್ರಿ ಹೆಂಗೆ ಕಾಣ್ತಿದ್ರು? ಇವ್ರನ್ನ ಕರ್ಕೊಂಡೋಗಿ ಮಷಿನ್ ಮೇಲೆ ನಿಲ್ಲಿಸಿ ಒಂದು ಕಾಯಿನ್ ಹಾಕಿದೆ. ಮಷಿನ್ ಮೇಲೆ ನಿಂದ್ರು ಅಂದೆ, ನಿಂತಿನಂದ, ಕಾಯಿನ್ ಹಾಕಂದೆ, ಹಾಕಿದ. ಮಷಿನ್ ಹೇಳೋಕೆ ಶುರು ಮಾಡಿದ್ದು, ನಿಮ್ಮ ಎರಡೂ ಕಾಲುಗಳನ್ನು ಮೇಲಿಡಿ, ನಿಮ್ಮ ಎರಡೂ ಕಾಲುಗಳನ್ನು ಮೇಲೆ ನಿಂತನ. ಅದು ಸ್ಟಾರ್ಟ್ ಆಗದ ಐವತ್ತು ಕೆ ಜಿ ಮೇಲೆ, ಇದು ಮೂವತ್ತೈದು ಕೆ ಜಿ ನಲವತ್ತು ಗ್ರಾಮು. ಅದಕ್ಕೆ ಲೆಕ್ಕಕ್ಕೆ ಸಿಗವಲ್ತು ಮಷೀನಿಗೆ.
ಬಂಧುಗಳೇ, ನಾನು ಹೋಗಿ ನಿಂತಾಗ ಮಷೀನ್ ಏನಂತ ಅಂದ್ರೆ ಮಾತ್ರ ಹೇಳಿದ್ರು. ಇವರು ಅಲ್ಲೇ ನಿಂತಿದ್ರಲ್ರಿ, ಹೋಗಿ ನಿಲ್ಲಿಸಿದೆ. ನಿಲ್ಲಿಸಿದ ತಕ್ಷಣ ಮಷೀನ್ ಹೇಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏನಂತೇಳಿ, ದಯವಿಟ್ಟು ಒಬ್ಬೊಬ್ಬರಾಗಿ ಬನ್ನಿ, ದಯವಿಟ್ಟು ಒಬ್ಬೊಬ್ಬರಾಗಿ ಬನ್ನಿ ಅಂತಂದು. ನಾನು ಬೈದೆ ನಮ್ಮ ಉತ್ತರ ಕರ್ನಾಟಕ ಶೈಲಿದಾಗ, ತೂ ಇವನು ನಿಂದು ಒಂದು ಜೀವನ ಇಲ್ಲ ಅಂತ ಬೈದೆ ನಾನು. ಸುಮ್ಮನಾದ. ಈತ ಭಾಳ ಜಂಬ ಕೊಚ್ಕೊಳಕತ್ತೇನ್ರಿ, ಭಾಳ ದಪ್ಪ ಇದ್ರೆ ಚಲೋ ಅನ್ನೋ ಲೆಕ್ಕಕ್ಕೆ, ಭಾಳ ತೆಳ್ಳಗದ ನಮ್ಮ ಮಾಮನೇನೋ ಲೆಕ್ಕಕ್ಕೆ ಮಾತಾಡ್ತಾನೆ ರೀ. ನಾನೇನು ದಪ್ಪ ಆಗದೇನು ದೊಡ್ಡ ಆಗದಲ್ಲಿ ಬಂಧುಗಳು, ದಪ್ಪ ಒಂದು ತಿಂಗಳಲ್ಲಿ ತೋರಿಸ್ತೀನಿ ನಾನು. ನಾನು ಯಾಕೆ ದಪ್ಪ ಆಗವಲ್ಲೆ ಅಂದ್ರೆ ಸತ್ತ ಮೇಲೆ ನಾಲ್ಕು ಮಂದಿಗೆ ಒಜ್ಜಿ ಆಗ್ಬಾರ್ದು ಅನ್ನೋ ಲೆಕ್ಕಕ್ಕೆ ದಪ್ಪ ಆಗವಲ್ಲೆ ನಾನು.
ಇದೇ ನಿನ್ನ ತಿಳುವಳಿಕೆ ಭಾಳ ತಪ್ಪು. ಸತ್ತ ಮೇಲೆ ನಾಲ್ಕು ಮಂದಿ ವಜ್ಜಾಗಿಲ್ಲ ಅಂದ್ರೆ ಅದಕ್ಕೂ ಒಂದು ಬಾಡಿ ಅಂತಾರ, ಅದಕ್ಕೊಂದು ಬದುಕು ಅಂತಾರ. ನಾವು ಸತ್ರ ಹೊರಗೆ ನಾಲ್ಕು ಮಂದಿ ಸತ್ತಿರ್ಬೇಕು, ಅವರು ಸಾಯೋವರೆಗೂ ನೆನಪಿಟ್ಟಿರ್ಬೇಕು. ಯಪ್ಪೋ ಒಂದು ಹೊತ್ತು ಬಿಟ್ಟಿಲ್ಲ ಅವತ್ತಿಂದ ಕೈಕಾಲು ಸ್ವಾಧೀನ ಕಳ್ಕೊಂಬಿಟ್ಟವ ಅಂತ. ಅದಕ್ಕೊಂದು ಜೀವನ ಅಂತ. ಇವು ಏನಿವು, ನಾವು ಬಂದ್ರೆ ಬುಲ್ಡೆ ನಂಗೆ ಅಣ್ಣ ಬಂದ ಅಣ್ಣ ಬಂದ ಅಂತಾರೆ ಇವರು. ಇವ್ರು ನೋಡ್ರಿ, ಆ ಮಷಿನ್ ಸ್ಟ್ಯಾಂಡ್ ಮುಂದಿಟ್ಟು ಮಾತಾಡ್ತಾರೆ. ಇದು ಈ ಕ ಮೈಕ್ ಹಿಡ್ಕೊಂಡು ಮಾತಾಡ ಮಾತಾಡ್ತಾರನ ಅವರು. ಮೈಕ್ ಅರ್ಧ ಕೆ ಜಿ ಐತಿದು. ಅವು ಸ್ಟ್ಯಾಂಡ್ ಇಟ್ಟು ಮಾತಾಡ್ತಾರೆ, ಹಿಂದ್ಲರಿ ಕಾಣೋದೇ ಇಲ್ಲ ಈತ. ಇವ್ರು ಯಾರು, ಮೈಕ್ ಯಾವುದು, ಮೈಕ್ ಯಾವುದು, ಇವ್ರು ಯಾರು? ನಾವು ನೋಡು ಕಣ್ಣು ತುಂಬ ಕಾಣ್ತೀವಿ ಪಿಕ್ಚರ್.
ಬಂಧುಗಳೇ, ಇವ್ರು ಅನ್ನೋದೇನು ಮಾಮನಿ ಕಾಣೋದಿಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರೆ. ಹಾಲ್ಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಮಹಾಜನತೆಗೆ ಒಂದು ಮಾತು ತಿಳಿಸಕ್ಕೆ ಇಷ್ಟಪಡ್ತೀನಿ ನಾನು. ದೇವರು ಎಂದೂ ಕಾಣಂಗಿಲ್ಲ.
ಇದು ನಿಮಗೆ ಅನಿಸ್ತಿಲ್ಲ ಸ್ವಲ್ಪ ಜಾಸ್ತಿ ಆಯ್ತಂತ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದೆವ್ವನು ಎಂದೂ ಕಾಣೋದಿಲ್ಲ.
ನಮ್ಮ ಜನರಿಗೆಲ್ಲ ಗೊತ್ತು ದೇವ್ರು ಯಾರು ದೆವ್ವ ಯಾರು ಅಂತಂದು.
ಅವ್ರಿಗೆ ಗೊತ್ತು ದುಂಡು ದುಂಡಕ್ಕಿರೋವಲ್ಲ ದೇವರು, ಅಸ್ಥಿ ಪಂಜರ ಟಪೆಗಳು ದೆವ್ವಗಳು ಅಂತ. ಬೋಲೋ ಗಜಾನನ ಮಹಾರಾಜ್ ಕಿ. ನೋಡು, ಗಣಪತಿ ಬಗಲಾಗ ಇಲ್ಲಿ ನಿಂತಂಗಾಗ್ಯದ
ತಮ್ಮನ್ನು ತಾವು ಗಜಾನನ ಹೋಲಿಸ್ಕೊಂಡ್ರೆ ಬಂಧುಗಳು ಭಾಳ ಸಂತೋಷ.
ಆಕಾರದಲ್ಲಿ ಆಕಾರದಲ್ಲಿ.
ಈ ಒಂದು ಕಾರ್ಯಕ್ರಮ ಮುಗಿದ ಮೇಲೆ ನಾವು ನೀವೆಲ್ಲ ಸೇರಿ ಈ ಒಂದು ಗಣಪತಿಯನ್ನು
ಏ ಇದಕ್ಕೆ ನಮಗೆ ಸಂಬಂಧ ಇಲ್ಲ.
ಬರ್ತಿರಲಿಲ್ಲಪ್ಪ.
ಹಾಂ ನೋಡ್ರಿ, ಎಲ್ಲ ಬರ್ಲಿಕ್ಕೆ ತಯಾರದಾರ. ಬಂಧುಗಳೇ, ನರಸಿಂಹ ಜೋಶಿಯವರ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನರಸಿಂಹ ಜೋಶಿಯವರ ಹೆಂಡತಿ ಒಂದು ಐದಾರು ವರ್ಷಗಳ ಕೆಳಗಡೆ,
ದ ದಯವಿಟ್ಟು ವೇದಿಕೆ ಮೇಲೆ ವೈಯಕ್ತಿಕ ವಿಚಾರಗಳು ಒಳ್ಳೆಯದಲ್ಲ.
ವೈಯಕ್ತಿಕ ಅನ್ಲಿಕ್ಕೆ ಏನಿಲ್ಲ, ಇಲ್ಲಿ ಬಂದಂಥವರೆಲ್ಲ ನಮ್ಮ ಕುಟುಂಬದವರು ಇದ್ದಾರೆ, ನಮ್ಮ ಅಣ್ಣ ತಮ್ಮರಿದ್ದಾರೆ, ಅಕ್ಕ ತಂಗಿಯರಿದ್ದಾರೆ. ಆ ಒಂದು ವಿಚಾರಕ್ಕೆ ಹೇಳಕತ್ತೀನಿ, ಹೇಳಬೇಡ್ರಪ್ಪ, ಜನರ ಒತ್ತಾಯದ ಮೇರೆಗೆ ಹೇಳ್ತಾ ಇದ್ದೀನಿ ಜೋಶಿಯವರ.
ಜನ ಒತ್ತಾಯ ಮಾಡವಲ್ರು, ಜನರಿಗೆ ನೀವು ಒತ್ತಾಯ ಮಾಡಕತ್ತೀರಿ, ಹೇಳಲೇ ಬೇಡ ಹೇಳಲೇ ಬೇಡ, ಹೇಳೋಗಪ್ಪ ಅಂತಾರೆ ಅವರು. ಇದು ಏನಂದ್ರಿ ನೀವು?
ನಮ್ಮ ಕುಟುಂಬ ಅಂತ ಹೇಳಿದ್ದೇನೆ.
ಆಯ್ತು.
ಇವರ ಹೆಂಡತಿ ಒಂದು ಐದಾರು ವರ್ಷಗಳ ಕೆಳಗಡೆ ಹೊಟ್ಲೆ ಆದಂಥ ಸಂದರ್ಭದಲ್ಲಿ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಇವ್ರ ಮನೆಗೆ ಕುಬ್ಸ ಮಾಡಕ್ಕಂತೇಳಿ ಹೆಂಡತಿ ತೋರ್ ಮನೆಗೆ ಬರ್ಲಾಕತ್ತಿದ್ರು. ಇವ್ರು ಗಂಡ ಹೆಂಡತಿ ಮನೆ ಮುಂದೆ ನಿಂತ್ಕೊಂಡವ್ರು ಬಂದಂಥ ಬೀಗರಿಗೆ ಸ್ವಾಗತ ಮಾಡ್ಕೋಬೇಕಂತಂದು ಹೆಂಡ್ತಿ ತವ್ರ ಮನೆಯವ್ರ ಮನೆ ಸಮೀಪ ಬಂದರು. ಇವ್ರು ಮೊದಲ ಬ್ರಾ ಬ್ರಾಹ್ಮಣರು, ಲುಂಗಿ ಅಷ್ಟ ಉಟ್ಕೊಂಡು ಬರೀ ಈ ಮೇಲೆ ನಿಂತ್ಕೊಂಡ ಪುಣ್ಯ ಪುಣ್ಯಾತ್ಮ. ಹೆಂಡ್ತಿ ತವ್ರ ಮನೆಯವ್ರ ಮನೆ ಸಮೀಪ ಬಂದ ತಕ್ಷಣ ಇವ್ರ ಗಂಡ ಹೆಂಡತಿ ನಿಂತದ್ದು ನೋಡಿ ಕನ್ಫ್ಯೂಸ್ ಆಯ್ತು. ಏನು ಕನ್ಫ್ಯೂಸ್ ಆಯ್ತಂದ್ರೆ ಈತನ ಹೊಟ್ಟಿ ಮತ್ತು ಇವ್ರ ಹೆಂಡತಿ ಹೊಟ್ಟಿ ನೋಡಿ ಯಾರಿಗೆ ಕುಬ್ಸ ಮಾಡ್ಬೇಕಂಬುದೇ ಅವ್ರು ತಿಳಿಲಿಲ್ಲ. ಈಗ ಹೇಳ್ರಿ, ನಾಳೆ ನಾನದಪ್ಪ ಅದೇ ನನ್ನ ಹೆಂಡತಿ ಹೊಟ್ಲಾಗಿದ್ದು ನನ್ನ ಹೆಂಡತಿ ತೋರ್ ಮನೆಯವ್ರು ಬಂದು ನನಗೆ ಕುಬ್ಸ ಮಾಡಕ್ಕೆ ಬರಬಾರ್ದಲ್ಲ, ನಾ ಹಿಂಗಿದ್ದೀನಿ. ನಾನು ನಾನು ಹೆಂಗಿದ್ದದ್ದು ಸರಿಯೋ ತಪ್ಪು ತಾವು ಚಪ್ಪಳ ಮೂಲಕನೇ ಉತ್ತರ ಕೊಡ್ಬೇಕು ಅಂತ ತಾವೆಲ್ಲ.
ಇವ್ರು ಎಂಥ ಜಿಪುಣ್ರು ಅಂದ್ರೆ ಮೊಬೈಲ್ನಾಗ ಮಿಸ್ ಕಾಲ್ ಕೊಟ್ಟು ಬ್ಯಾಲೆನ್ಸ್ ಚೆಕ್ ಮಾಡ್ತಾನೆ. ಬ್ಯಾಂಕಿನಾಗ ಹೋದ.